ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಉದ್ಘಾಟನಾ ಸಮಾರಂಭವನ್ನು ಜ್ಯೋತಿ ಬೆಳಗಿಸುವುದರ ಮುಖೇನ ವಿದ್ಯುಕ್ತವಾಗಿ ಉದ್ಘಾಟಿಸಬೇಕಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiahನವರಲ್ಲಿ ಮನವಿ. ಹಾಗೆ ವೇದಿಕೆ ಮೇಲಿರುವಂತಹ ಎಲ್ಲ ಗಣ್ಯಮಾನ್ಯರು ಕೈ ಜೋಡಿಸಬೇಕಾಗಿ ಮನವಿ. I would like to request our Chief Minister Shri Siddaramaiah and other dignitaries to kindly inaugurate the event by lighting the lamp. Priyanka Mohan ದಯಮಾಡಿ ದೀಪ ನೆರವನ್ನ ನೀಡಬೇಕಾಗಿ ಮನವಿ. ಪ್ರಿಯಾಂಕ್ ನಟಿ ಪ್ರಿಯಾಂಕಾ ಮೋಹನ್. ಸಿನಿಮಾವನ್ನ ಪ್ರೀತಿಸುವಂತಹ, ಪ್ರೋತ್ಸಾಹಿಸುವಂತಹ ಎಲ್ಲರ ಸಮ್ಮುಖದಲ್ಲಿ ಸಾಕ್ಷಿಯಲ್ಲಿ ಉದ್ಘಾಟನೆ ನೆರವೇರುತ್ತಿದೆ. ಇದುವೇ ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ. ಸನ್ಮಾನ್ಯ ಮುಖ್ಯಮಂತ್ರಿಗಳ ಮಾಧ್ಯಮ ಸಲಹೆಗಾರರಾದ ಶ್ರೀ ಕೆ ವಿ ಪ್ರಭಾಕರ್ ಅವರು ಕೂಡ ಉದ್ಘಾಟನೆಗೆ ಜೊತೆಯಾಗಬೇಕಾಗಿ ಕೋರಿಕೆ. ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಮಾರ್ಚ್ ಒಂದು ಅಂದರೆ ಇಂದಿನಿಂದ ಪ್ರಾರಂಭವಾಗಿ ಮಾರ್ಚ್ ಎಂಟರ ತನಕ ನೆರವೇರಲಿದೆ. More than two hundred films from sixty countries will be screened across eleven screens at the Orion Mall with additional screen, screenings at Kalavidara Sangha, Doctor Rajkumar Bhavana and Suchitra Film Society. ಅರವತ್ತಕ್ಕೂ ಅರವತ್ತು ದೇಶಗಳಿಂದ ಇನ್ನೂರಕ್ಕೂ ಹೆಚ್ಚು ಚಲನಚಿತ್ರಗಳನ್ನು ವೀಕ್ಷಿಸುವಂತಹ ಸುಯೋಗ, ಸುವರ್ಣಾವಕಾಶ ನಮ್ಮೆಲ್ಲರಿಗೂ ಕೂಡ ಸಾಧ್ಯ ಮಾಡಿಕೊಟ್ಟಿದೆ Karnataka ಸರ್ಕಾರ, ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಚಲನಚಿತ್ರ ಅಕಾಡೆಮಿ. ನಿಮ್ಮೆಲ್ಲರ ಸಹಭಾಗಿತ್ವವಿರಲಿ ಈ ಕಾರ್ಯಕ್ರಮದ ಉದ್ಘಾಟನೆಗೆ. ಬರಲಿ ಪ್ರೀತಿಯ ಚಪ್ಪಾಳೆ.
I T B T, health sector ಹೀಗೆ ಅನೇಕ ದಿಕ್ಕಿನಿಂದ ವಿಶ್ವವಿಖ್ಯಾತಿಯನ್ನು ಪಡೆದಿರುವಂತಹ ನಮ್ಮ ಹೆಮ್ಮೆಯ ಬೆಂಗಳೂರು ಚಲನಚಿತ್ರ ರಂಗದಲ್ಲೂ ಐತಿಹಾಸಿಕವಾದಂತಹ ಸಾಧನೆಯನ್ನ ಮಾಡ್ತಾ ಒಂದೊಂದೇ ದಿಟ್ಟ ಹೆಜ್ಜೆಗಳನ್ನು ದಾಖಲಿಸ್ತಾ, ಅದು ಸೃಜನಶೀಲತೆಯ ದೃಷ್ಟಿ ಇರಬಹುದು ಅಥವಾ ಮಾರುಕಟ್ಟೆಯನ್ನು ವಿಸ್ತರಿಸಿಕೊಳ್ಳುವಂತಹ ಹಾದಿ ಇರಬಹುದು, ಎಲ್ಲ ಕಡೆಗಳಿಂದಲೂ ಎಲ್ಲ ದಿಕ್ಕಿನಿಂದಲೂ ಸಾಧನೆಯ ಹೆಜ್ಜೆ ಗುರುತುಗಳನ್ನು ಮೂಡಿಸುತ್ತಾ ಸಾಗುತ್ತಿದೆ ನಮ್ಮ ಹೆಮ್ಮೆಯ ಕನ್ನಡ ಚಿತ್ರರಂಗ. ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಶ್ರೀ siddaramaiahನವರಿಗೆ, ಹಾಗೆ ಜೊತೆಯಾದಂತಹ ಎಲ್ಲ ಗಣ್ಯಮಾನ್ಯರಿಗೆ, ಹಾಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಗೆ ವಂದನೆಗಳು. ದಯಮಾಡಿ ತಾವೆಲ್ಲರೂ ಆಸೀನರಾಗಬೇಕಾಗಿ ಕೋರಿಕೆ. ಕ್ಷಣವಿದು. ಲೋಕಾರ್ಪಣೆಯನ್ನ ನೆರವೇರಿಸಲಿದ್ದಾರೆ ಸನ್ಮಾನ್ಯ ಶ್ರೀ ಡಿ ಕೆ ಶಿವಕುಮಾರ್ ಅವರು, ಮಾನ್ಯ ಉಪಮುಖ್ಯಮಂತ್ರಿಗಳು, Karnataka ಸರ್ಕಾರ. ಹದಿನಾರನೇ ಬೆಂಗಳೂರು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಸಿಗ್ನೇಚರ್ ಫಿಲಂ ಲೋಕಾರ್ಪಣೆಗೊಳ್ಳಲಿದೆ ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಾದ ಶ್ರೀ ಡಿ ಕೆ ಶಿವಕುಮಾರ್ ಅವರಿಂದ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.